A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕಾಂಗ್ರೆಸ್ ಪಕ್ಷದ ಮುಖಂಡ ಮತ್ತು ಎಐಸಿಸಿ ಹ್ಯೂಮನ್ ರೈಟ್ಸ್ ಕರ್ನಾಟಕ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಮತ್ತು ವಿಜಯಪುರ, ಬಾಗಲಕೋಟೆ, ಕಲಬುರಗಿ, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾಗಿರುವ ಶಬೀರ್ ಅಹಮದ್ ಡಾಲಾಯ್ತ್ ಅವರ ನಾಯಕತ್ವದಲ್ಲಿ ವಾರ್ಡ್ ನಂಬರ್ 25ರಲ್ಲಿ ನಬಿ ರಸೂಲ್ ತಾಂಬೆ ಅವರ ಉಸ್ತುವಾರಿಯಲ್ಲಿ ಲೋಕಸಭೆ ಚುನಾವಣೆ ಪ್ರಯುಕ್ತವಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಜು ಆಲ್ಗೂರ್ ಅವರ ಪರವಾಗಿ ಮತಯಾಚಿಸಲಾಯಿತು. ಈ ಸಂದರ್ಭದಲ್ಲಿ ಮನೆ ಮನೆಗೆ ಹೋಗಿ ವಾರ್ಡ್ನಲ್ಲಿರುವ ಮತದಾರರಿಗೆ ಗ್ಯಾರಂಟಿ ಕಾರ್ಡ್ಗಳನ್ನು ವಿತರಿಸಿ ಭರ್ಜರಿಯಾಗಿ ಪ್ರಚಾರವನ್ನು ಮಾಡಲಾಯಿತು. ಸಂದರ್ಭದಲ್ಲಿ ಗಿರ್ಮಲ ಬಿರಾದರ್, ವಿಜಯ್ ಜಾಧವ್, ಉಸ್ಮಾನ್ ಬಾಷಾ ಅಲ್ಗೂರ್, ಮಹಮ್ಮದ್ ಹನೀಫ್ ಕಲಾದ್ಗಿ, ಮೊಹಮ್ಮದ್ ಗೌಸ್ ಅಗರ್ಖೇಡ್, ನಬಿ ಸಾಬ್ ಮುಲ್ಲಾ, ಆಸಿಫ್ ಮುಜಾವರ್, ರಶೀದ್ ಸಿಂದಗಿಕರ್, ರಂಜಿತ್ ಜಾಧವ್, ದತ್ತರಾಮ ಹೊನ್ನಕಳಸ, ಅಲ್ತಾಫ್ ಬೇಪಾರಿ, ಶಫಿ ದಫೇದಾರ್ ಮುಂತಾದವರು ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಗ್ಯಾರಂಟಿ ಐದು ಯೋಜನೆ ಈಗ ಸಕ್ಸಸ್ ಆಗ್ಯಾವ. ಮುಂದಿನ ಗ್ಯಾರಂಟಿ ಯೋಜನೆಗಳು ಬಹಳಷ್ಟು ಅದಾವ. ಅದು ಮೇನ್ ಇಂಪಾರ್ಟೆಂಟ್ ಅದ, ಮನಿ ಮನಿಗೆ ಹೋಗಿ ತಿಳಿಸುದು. ಈಗ ಒಂದ್ ಹೆಣ್ಮಕ್ಳಿಗೆ 1 ಲಕ್ಷ ರೂಪಾಯಿ ಕೊಡೋರು ಅದಾರ ಅಂದ್ರೆ ತಿಂಗಳಿಗೆ 8,500 ರೂಪಾಯಿ. ಇದು ನಾವು ವಿಶೇಷವಾಗಿ ಡೋರ್ ಟು ಡೋರ್ ತಿಳಿಸ್ಬೇಕಿದು. ಎಲ್ಲ ಫಂಕ್ಷನ್ನಾಗ ನಿಂತ್ ಕೇಸಿಂದ ಹೇಳಿ ಹೋದ್ರ ಅವು ಮನೆ ತನ ಮುಟ್ಟುದಿಲ್ಲ. ನೋಡಿ, ನಾ ಎಲ್ಲ ಕನ್ಫ್ಯೂಸ್ ನಡೆದ, ಸ್ವಲ್ಪ ಇದು ನಡೆದ್ರಿ. ಅವು ಮನೆ ತನ ಮುಟ್ಲಾಕತ್ತಿಲ್ಲ, ಸ್ಲಮ್ ಏರಿಯಾದಾಗ ಮುಟ್ಲಾಕತ್ತಿಲ್ಲ. ಇದು ನಿಮ್ಮ ಜವಾಬ್ದಾರಿ ಎಲ್ಲಾರ್ದು ಅಲ್ಲಿ ಮುಟ್ಸೋದು. ಒಂದೊಂದು ಲಕ್ಷ ರೂಪಾಯಿ ರೀ. ಯಾವ ಸರ್ಕಾರ ಕೊಟ್ಟದ ಇನ್ನೂ ತನ? ದೇಶ ಸ್ವಾತಂತ್ರ್ಯ ಬಂದ 70 ವರ್ಷ ಆಯ್ತು. ಯಾವ ಯಾವ ಕಾಂಗ್ರೆಸ್ ಸರ್ಕಾರ ಬಂದದ ಆವಾಗೆ ಅಭಿವೃದ್ಧಿ ಕೆಲಸಗಳು ಆಗ್ಯಾವ. ಇನ್ನೂ ತನ ಬಿಜೆಪಿದಿಂದ ಒಂದು ಅಭಿವೃದ್ಧಿ ಕೆಲಸ ಆಗೇ ಇಲ್ಲ. ಬರೀ ಜಗಳನೇ ಹಾಕೋದು ಹೊಂಟಾವ. ಬರೀ ಕೋಮುವಾದಿ, ಇದು ಅದು, ಮಂದಿರ್ ಮಸೀದ್, ಇಂಡಿಯಾ ಪಾಕಿಸ್ತಾನ ಇದೇ ಹಾಕೋದು ಬಂದಾವ. ಒಳ್ಳೆ ಕೆಲಸ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಆಗ್ಯಾವ. ಆಗುದನು ಮುಂದೆ ಕಾಂಗ್ರೆಸ್ ಪಕ್ಷದಿಂದ, ಬಿಜೆಪಿದಿಂದ ಏನೂ ಆಗುದಿಲ್ಲ. ಯಾರು ಬಿಜೆಪಿಗೆ ಇದ್ರ ಮ್ಯಾಗೆ ಇಡೇಬ್ಯಾಡ್ರಿ ಅಂತ ನೀವು ಅವ್ರಿಗೆ ತಿಳಿಸೇ ಬಿಡ್ರಿ. ನಾ ಮನಿ ಮನೆಗೆ ಹೋಗ್ತೀರಿ, ತಿಳಿಸೇ ಬಿಡ್ರಿ. ಈ ಗ್ಯಾರಂಟಿ ನಾವಂತರೂ ಅವ್ರು ಸುಳ್ಳು ಹೇಳ್ತಾರ, ಮಾಡುದಿಲ್ಲ ಅಂತ ಹೇಳಿದ್ರು. ನೀವು ಐದು ಗ್ಯಾರಂಟಿ ಚಾಲು ಆಗ್ಯಾವ ಇವು. ಅದೇ ರೀತಿ ಇದನ್ನು ನಾವು ಅದೇ ಅಧಿಕಾರಕ್ಕೆ ಬಂದ್ರ ಮರು ದಿವಸದಿಂದ ಚಾಲು ಆಗ್ತಾವ ಇವು. ಇದು ಎಲ್ಲ ತಿಳಿಸೋ ಜವಾಬ್ದಾರಿ ನಮ್ಮ ನಿಮ್ದು ಅದ. ಈಗ ನಮ್ಮ ಬಹಳಷ್ಟು ಜನ ಬಂದು ಹೋಗ್ಯಾರ ಇಲ್ಲಿ. ಈಗ ಅವರು ಸ್ವಲ್ಪ ತಡ ಆಗಾನ, ಅವ್ರಿಗೂ ಇದು ಮೆಸೇಜ್ ಮುಟ್ಟಸ್ರಿ. ಎಲ್ಲರೂ ಎಲ್ಲರೂ ಮಾಡ್ಕೊಂಡು ಹೋಗೋಣ ಅಂತ ನಾ ಈ ಎರಡು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಇದೇ ಸಂದರ್ಭದಲ್ಲಿ ನಾ ನಮ್ಮ ಆಫೀಸ್ಗೆ ಬಂದಂತ ನಮ್ಮ ಲಲಿತಾ ದೊಡ್ಡಮನಿಯವರಿಗೆ ಎರಡು ಮಾತು ಮಾತಾಡ್ಬೇಕಂತ ನನ್ನ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.